Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಗೆ ರಾತ್ರಿ ದೇವತೆ ಅಂತ ಕರಿತೀವಿ. ತುಂಬ ವಿಶೇಷ ದಿನಗಳಲ್ಲಿ ಹುಣ್ಣಿಮೆ ಕೂಡ ಅಷ್ಟೇ ವಿಶೇಷವಾಗಿರುತ್ತೆ. ತಪ್ಪದೆ ನೀವು ಈ ದಿನದಲ್ಲಿ ಆ ತಾಯಿಗೆ ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಸಾಕಷ್ಟು ಫಲಗಳು ನಿಮ್ಮದಾಗುತ್ತೆ. ತುಂಬ ಜನಕ್ಕೆ ನಾವು ನಮ್ಮ ಕಷ್ಟಗಳು ಎಷ್ಟೋ ಇದೆ, ತಾಯಿನ ತುಂಬ ನಂಬಿದ್ದೀವಿ, ಆದ್ರೂ ನಮ್ಮ ಕಣ್ಣೀರು ಕಡಿಮೆ ಆಗ್ತಾ ಇಲ್ಲ, ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ನಮಗೆ ದಾರಿ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ನೋವು ಪಟ್ಕೊಳ್ತಾ ಇದ್ದಾರೆ. ತಾಯಿನ ನಂಬಿದ್ರೆ ನಮಗೆ ತಡವಾಗಬಹುದು ಸ್ನೇಹಿತರೆ, ಆದರೆ ವರ ಅಂತೂ ಕೊಟ್ಟೇ ಕೊಡ್ತಾಳೆ. ನಾವು ಕೇಳಿದ ಒಂದು ಏನೇ ತೊಂದರೆಗಳಿಗೆ ಏನು ಕೇಳಿದ್ರೂ ನಮಗೆ ಆ ಒಂದು ರಿಸಲ್ಟ್ ಅನ್ನೋದು ಸಿಗುತ್ತೆ. ಆದರೆ ನಾವು ಕಾಯುವಷ್ಟು ತಾಳ್ಮೆ ನಮಗಿರಬೇಕು. ಈ ವಿಶೇಷ ದಿನಗಳಲ್ಲಿ ತಾಯಿಗೆ ತುಂಬ ಶಕ್ತಿ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ತುಂಬ ವಿಡಿಯೋಗಳಲ್ಲೂ ಕೂಡ ನಾನು ರಿಪೀಟೆಡ್ ಆಗಿ ಕೇಳ್ತಾ ಇರುವಂಥದ್ದು, ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ಮತ್ತು ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು. ವಾರಾಹಿ ದೇವಿಗೆ ನಮ್ಮ ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಏನೂ ಇಲ್ಲ ಅಂದ್ರೂ ಒಂದೇ ಒಂದು ದೀಪನ ಹಚ್ಚಿ ತಾಯಿಗೆ ಆ ಮಣ್ಣಿನ ಒಂದು ದೀಪನ ನೀವು ಬೇಕಂದರೆ ಒಂದು ಸ್ವಲ್ಪ ದೊಡ್ಡದಾಗಿರೋದನ್ನೇ ತಗೊಂಡು ಬಂದು ಆ ದೀಪನೇ ಹಚ್ಚಿ ಅದರಲ್ಲೇ ವಾರಾಹಿ ದೇವಿ ಇದ್ದಾಳೆ ಅಂತಂದ್ಬಿಟ್ಟು ನಾವು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಬಹುದು. ನಿಮಗೆ ಇಷ್ಟ ಇದ್ದರೆ ಇನ್ನಷ್ಟು ಪ್ರಸಾದ ಅಂತಂದ್ಬಿಟ್ಟು ಏನಾದರೂ ಮಾಡಿ ಇಡಬಹುದು ಸಿಹಿಯಾಗಿ. ಆ ತಾಯಿಗೆ ಬೆಲ್ಲದ ಪಾನಕ ಇಷ್ಟ, ಹಾಗೆ ಬೆಲ್ಲದ ಅನ್ನ, ಸಿಹಿ ಅನ್ನ ಕೂಡ ತುಂಬ ಇಷ್ಟ ಆಗಿರುತ್ತೆ. ಹಾಗೆ ನೀವು ಈ ಕಡಲೆಕಾಯಿ ಅಂದರೆ ಕೂಡ ಭೂಮಿಯ ಒಳಗೆ ಬೆಳೆಯುವಂತಹ ಹಣ್ಣು, ಹಂಪಲು, ತರಕಾರಿ ಏನೇ ಇರಬಹುದು, ಅದು ತುಂಬ ಅಂದರೆ ತುಂಬ ಇಷ್ಟ ಆ ತಾಯಿಗೆ. ನಿಮ್ಮ ಶಕ್ತಿಯ ಅನುಸಾರ ನೀವು ಏನಾದರೂ ತಂದು ಇಡಬಹುದು. ಏನು ಮಾಡೋದಕ್ಕಾಗಲಿಲ್ಲ ನಾವು ಕಾರಣಾಂತರಗಳಿಂದ ಅನ್ನೋರು ಕೂಡ ನೀವು ಹಾಗೆ ಕುತ್ಕೊಂಡು ಕೂಡ ತಾಯಿಯ ತುಂಬ ಶಕ್ತಿಯುತವಾದ ಈ ಮಂತ್ರ ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತೀನಿ, ಬೆಲ್ಲ ಅನ್ನೋದು ತುಂಬ ಇಷ್ಟ ತಾಯಿಗೆ. ಹಾಗೂ ನಾವು ಏನೇ ಒಂದು ನಮ್ಮ ಮನಸ್ಸಿನಲ್ಲಿ ಎಷ್ಟೇ ಕಹಿ ಘಟನೆಗಳಿದ್ರೂ ಶುಭದಾಯಕವಾಗಿ ನಡಿಬೇಕು, ಶುಭ ಕಾರ್ಯಗಳು ನಮ್ಮಲ್ಲೂ ನಡಿಬೇಕು ಅನ್ನೋದಿದ್ದರೆ ಕಹಿ ಘಟನೆಗಳೆಲ್ಲ ಹೋಗಿ ಒಂದೇ ಒಂದು ತುಂಡು ಬೆಲ್ಲನ ನೀವು ಕೈಯಲ್ಲಿ ಇಟ್ಕೊಂಡು ಏನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ನೋಡಿ ಅದನ್ನೆಲ್ಲ ಹೇಳ್ಕೊಳ್ತಾ ಈ ಮಂತ್ರನ ಒಂಬತ್ತು ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ನೋಡಿಸಿದ್ದೀನಿ ನೋಡಿ ಆ ಮಂತ್ರನ, ನೀವು ಅದನ್ನು ಪಠಣೆ ಮಾಡ್ಕೊಳ್ಳಿ. ಬರೆಯೋದು ಕೂಡ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ನಾವು ಬರೆದು ಹೇಳ್ಕೊಳ್ತೀರಿ ಅಂದರೆ ವಾರಾಹಿ ದೇವಿಯ ಬೀಜ ಮಂತ್ರಗಳು ಬರೆಯೋದಕ್ಕೆ ಅಂತಲೇ ಒಂದು ಬುಕ್ಕಿದೆ, ಅದರ ಮೇಲೆ ಕೂಡ ನೀವು ಆ ಬುಕ್ಕಲ್ಲೇ ಬರೆದು ಇಡಬಹುದು. ಇನ್ನೊಂದು ವಿಶೇಷವಾಗಿ ಈ ಒಂದೇ ಸೇಮ್ ಇದೇ ಮಂತ್ರನೇ ನೀವು ಏನಾದರೂ ವೀಳ್ಯದೆಲೆ ಮೇಲೆ ಕೂಡ ಬರೆದು ಇಡಬಹುದು.
ಈ ದಿನ ಒಂದೇ ಒಂದು ಕೋರಿಕೆನ ಕೇಳ್ಕೊಳ್ಬೇಕಾಗುತ್ತೆ. ಒಂದೇ ಒಂದು ತುಂಬ ಅತಿ ಮುಖ್ಯವಾದಂಥದ್ದು ನಿಮ್ಮ ಜೀವನದಲ್ಲಿ ಇದು ನಮಗೆ ಕೊರತೆಯಾಗಿದೆ, ಇದು ನಮಗೆ ಬೇಕಾಗಿದೆ ಅಂತ ನಿಮ್ಗೆ ಏನು ಅನಿಸುತ್ತೆ ನೋಡಿ, ಅದನ್ನು ನೀವು ಕೇಳ್ಕೊಳ್ತಾ ಈ ಮಂತ್ರನ ನೀವು ವೀಳ್ಯದೆಲೆ ಮೇಲೆ ಕೂಡ ಬರೀಬಹುದು. ವೀಳ್ಯದೆಲೆ ಮೇಲೆ ಬರೆಯೋದು ಬಿಡೋದು ಅದು ನಿಮ್ಮಿಷ್ಟ. ಸೇಮ್ ನಾನು ಬೀಜ ಮಂತ್ರಗಳನ್ನ ಬರೆಯೋದಕ್ಕೆ ಬುಕ್ ಕೇಳಿದ್ದೀನಿ, ಅದರಲ್ಲಿ ಕೂಡ ಬರ್ಕೊಳ್ಬಹುದು. ವೀಳ್ಯದೆಲೆ ಮೇಲೆ ಏನಾದರೂ ನೀವು ಬರೆಯೋದಾದರೆ ಮಾರನೇ ದಿನ ಅದನ್ನು ಯಾರೂ ತುಳಿದೇ ಇರುವ ನಿಮ್ಮ ಮನೆಯ ಹತ್ತಿರನೇ ಇರುವ ಗಿಡಗಳಿಗೆ ಹಾಕಿದ್ರೆ ಆಯಿತು, ಯಾರೂ ತುಳಿಬಾರ್ದು ಅಷ್ಟೇ. ಇಷ್ಟು ವಿಶೇಷವಾಗಿ ನೀವು ಈ ರಾತ್ರಿ ಒಳಗೆ ಮಾಡಿಕೊಂಡಿದ್ದೆ ಆದರೆ ಆ ತಾಯಿ ನಿಮಗೆ ಬೇಗನೆ ಒಂದು ಕಷ್ಟಗಳಿಂದ ಪಾರಾಗೋದಕ್ಕೆ ದಾರಿ ಕಾಣಿಸ್ತೈತೆ. ಅಷ್ಟು ವಿಶೇಷವಾದ ಶಕ್ತಿಯುತವಾದ ಮಂತ್ರನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.